ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ಇವತ್ತು ನಾವು mekkikayi uppinakayi ಹಾಕಿವ್ರಿ. mekkikayi uppinakayi ಅಂತೂ ಭಾರಿ ಟೇಸ್ಟ್ ಆಗ್ಯಾವ್ರಿ. ಮತ್ತು mekkikayi uppinakayi ಹಾಕ್ತಾರೆ ಬಿಡ್ರಿ, ಅದೇನಿಲ್ಲ ಅನ್ನಂಗಿಲ್ಲ. ಹಂಗೆ ಉಪ್ಪು ಅರ್ಶಿನ ಪುಡಿ ಹಾಕಿ ಹಾಕ್ಬೋದು ರೀ. ಖರೆ ನಾವೊಂದು ರೀತಿ ಬ್ಯಾರೇನ ಮಾಡೀವ್ರಿ. ಇಲ್ಲಿ ನೋಡ್ರಿ, ಮೆಕ್ಕಿಕಾಯಿ ತೊಗೊಂದೀವಿ ನಾವು. ಈ ರೀತಿ ಕೊಂಡು ತಂದೀವ್ರಿ ಇವತ್ತರನ್ನ. ಮೆಕ್ಕಿಕಾಯಿ ಕೈ ಇರ್ತೈತ್ರಿ ಇದು ಭಾಳ, ಖರೆ ತಿನ್ನಕ್ಕೆ ಮಾತ್ರ ಭಾರಿ ಟೇಸ್ಟ್ ರೀ, ಕುರು ಕುರು. ನೋಡ್ರಿ ಇಲ್ಲೇ ಈ ರೀತಿ ಒಂದು ಸ್ವಲ್ಪ ಹಿಂಗೆ ಹಿಂದಿಂದ ಕಟ್ ಮಾಡಿ ತೆಗಿದ್ರಿ. ಇದನ್ನು ಸ್ವಚ್ಛಂಗೆ ತೊಳ್ಕೊಂಡನ ಹೆರ್ಚ್ಬೇಕ್ರಿ, ಹೆರ್ಚು ಮುಂದೂ. ನೋಡ್ರಿ, ಈ ರೀತಿ ಉದ್ದುದ್ದಂಗೆ ಕಟ್ ಮಾಡಬೇಕು. ಭಾಳ ದಪ್ಪ ಇದ್ದು ಅಂದ್ರೆ ಒಂದು ಸ್ವಲ್ಪ ಅಡ್ಡಡ್ಡನು ಹೆರ್ಚ್ಬೋದು ರೀ. ಇದೇ ರೀತಿ ನಾವು ಕಟ್ ಮಾಡೀವ್ರಿ ಅಷ್ಟು. ನೋಡ್ರಿ, ಈಗ ಇದ್ರೊಳಗೆ ಬೀಜ ಕಾಣ್ತಾವ್ರಲೆ, ಇವನ್ನ ಮತ್ತೆ ಹಿಂದಾಗಡ್ಸಿ ಮತ್ತೆ ತೊಳ್ಕೊಬೇಕ್ರಿ. ಪೈಲ ಹೆರ್ಚೋಕ್ಕಿಂತ ಮುಂಚೆನೂ ತೊಳಿಬೇಕ್ರಿ, ಹೆರ್ಚಿಂದನು ಮತ್ತೆ ಈಗ ನೋಡ್ರಿ ಇಲ್ಲೇ ತೊಳಿ ತೋರ್ಸಾಕತ್ತೀವ್ರಿ ನಾವು ಕಟ್ ಮಾಡಿಂದ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಕೈಯಾಡಿಸ್ಬೇಕ್ರಿ ಅವತರನ, ನೀರ ಉಳಿಬಾರ್ದ್ರಿ. ಈ ರೀತಿ ಎಲ್ಲ ಸ್ವಚ್ಛ ಹಿಂಗೆ ಬಳದ ತೆಗೆದಿಟ್ಕೋಬೇಕ್ರಿ ಒಂದು ಬುಟ್ಟ್ಯಾಗ. ನೋಡ್ರಿ, ಈಗ ಇದೇ ರೀತಿ ತೊಳಿ ತೋರ್ಸಾಕ್ತೀವ್ರಿ. ಭಾರಿ ಟೇಸ್ಟ್ ಆಕಾವ್ರಿ ಉಪ್ಪಿನಕಾಯಿ ಅಂತೂ. ಇವನ್ನ ಮಾಡಿ ನೋಡ್ರಿ ನೀವು, ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಇಲ್ಲೇ ಬೀಜ ನೋಡ್ರಿ, ಈ ರೀತಿ ಬೀಜ ಉಳಿತೈತ್ರಿ ಅದು. ಜಾಸ್ತಿ ನೀರು ಹಾಕಿ ತೊಳಿಬೇಕ್ರಿ. ಮತ್ತು ಈ ಸಲ ನೀರು ಹಾಕ್ರೆ ಬೀಜ ಭಾಳ ಬರೋದಿಲ್ರಿ ಅದು. ನೋಡು, ಈ ರೀತಿ ತೊಳ್ಕೊಂಡು ತೆಗ್ದು ಇಟ್ಕೋಬೇಕ್ರಿ ಅವನ್ನ. ನೋಡ್ರಿ, ಇಲ್ಲಿ ತೋರ್ಸಾಕತ್ತೀವಿ. ಒಂದು ಸ್ವಲ್ಪ ಹೋಗ್ಬೇಕ್ರಿ ಬೀಜ, ಒಂದು ಸ್ವಲ್ಪ ಉಳಿಯಬೇಕು. ಅಂದ್ರೆ ಕಡ್ಕೊಂಡು ತಿನ್ನೋಕೆ ಕುರು ಕುರು ಸಿಹಿ ಹತ್ತಾವ್ರಿ ಅವು. ಸಣ್ಣ ಎಷ್ಟು ತರ್ತೀರಿ ಅಷ್ಟು ಚಲೋ ಆಕ್ಕಾವ್ರಿ ಉಪ್ಪಿನಕಾಯಿ. ಜಾಸ್ತಿ ದಪ್ಪ ಆದ್ರೆ ಗಾವ್ ಆಗೋದಿಲ್ಲ ರೀ ಅದೆಲ್ಲ. ಸುಮ್ಮ ನಾವು ಇಲ್ದಕ್ಕೆ ಇವ ಇದ್ದು ತಂದದೀವಿ ರೀ. ಈಗ ನೋಡ್ರಿ, ಅಲ್ಲಿ ಅದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರ್ರಿ ಬರ್ರಿ. ಅಲ್ಲಿ ಜೀರಿಗೆ ತೋರಿಸ್ತು. ಇಲ್ಲಿ ಒಂದಿಟ ಕೇಸರಿ ತೊಗೊಂದೀವಿ ರೀ. ಅಲ್ಲೇ ಖಾರದ ಪುಡಿ ರೀ, ಇದು ಅರ್ಶಿನ ಪುಡಿ ರೀ, ಇದು ಮಶ್ಯಾ ಮನ್ಯಾನ ಖಾರ ರೀ. ಇದು ಮನ್ಯಾನ ಖಾರ ಆದಿಂದ ಇಲ್ಲಿ ಒಂದಿಟ ಮಸಾಲೆ ತೊಗೊಂದೀವಿ ರೀ. ಮಸಾಲೆ ಆದಿಂದ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂದೀವಿ ರೀ. ಉಪ್ಪು ಆದ ನಂತರ ಸಕ್ಕರೆ ಅಂತೂ ಜಾಸ್ತಿ ಬೇಕು ರೀ ಒಂದು ಸ್ವಲ್ಪ ಕೈ ಹೋಗ್ಬೇಕಾದ್ರೆ. ಇಷ್ಟೆಲ್ಲ ಥರ ತೊಗೊಂಡೀವ್ರಿ. ಈಗ ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಇಟ್ಟು ಕಡಾವ್ಗಿಗೆ ಎಣ್ಣೆ ಹಾಕಾಕತ್ತೀವಿ ರೀ. ಎಷ್ಟು ಬೇಕು ಒಂದು ಸ್ವಲ್ಪ ಎಣ್ಣೆ ಹಾಕೋದ್ರಿ. ಅಲ್ಲೇ ಸಾಸ್ಮಿ ತೋರಿಸಿಲ್ರಿ, ಈಗ ಸಾಸ್ಮಿ ಹಾಕಾಕ್ತೀವ್ರಿ. ಇಲ್ಲೇ ಸಾಸ್ಮಿ ಆದ ನಂತರ ಜೀರಿಗೆ ಹಾಕಾಕತ್ತೀವ್ರಿ. ಗ್ಯಾಸ್ ಆರ್ಸೇ ಬಿಡೋದ್ರಿ. ಅಷ್ಟು ಸಾಸ್ಮಿ ಚಟಪಟ ಅಂದ್ಗುಪ್ಲೆ ಗ್ಯಾಸ್ ಆರ್ಸೇ ಬಿಡೋದ್ರಿ. ಆ ನಂತರ ಇಲ್ಲಿ ಖಾರ ಹಾಕಾಕತ್ತೀವ್ರಿ. ಖಾರ ಆದ ನಂತರ ಇಲ್ಲೇ ಮನ್ಯಾಂದ ಮಸಾಲೆ ಖಾರ ಹಾಕಿದ್ದೀವಿ ರೀ.
ಈಗ ನೋಡ್ರಿ, ಒಂದು ಸ್ವಲ್ಪ ಕೇಸರಿ ಹಾಕಿದ್ವಿ ರೀ ಕಲರ್ ಬರೋದಕ್ಕೆ. ಇದು ಮಸಾಲೆ ಹಾಕಾಕ್ತೀವಿ ರೀ. ಮಸಾಲೆ ಆದ್ಯಿಂದ ಅರ್ಶಿನ ಪುಡಿ ಹಾಕಾಕತ್ತೀವಿ ರೀ ಇಲ್ಲೇ. ಅರ್ಶಿನ ಪುಡಿ ಹಾಕಿದ್ದಿಂದ ಒಂದು ಸ್ವಲ್ಪ ತಿರುಗಾಡ್ಬೇಕು ರೀ. ಸಾಸ್ಮಿ ಜೀರಿಗೆ ಚಟಪಟ ಅಂದ್ಗುಪ್ಲೆ ಗ್ಯಾಸ್ ಅಂತೂ ಆರಿಸೇ ಬಿಡೋದು ರೀ ಅದನ್ನು. ಯಾಕಂದ್ರೆ ಇಲ್ಲಾರ ಮಸಾಲೆ ಭಾಳ ಕೆಟ್ಟ ಕರ್ಗಾಕೈತ್ರಿ ಅದು. ಈಗ ನೋಡ್ರಿ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಉಪ್ಪು ಆದ ನಂತರ ಇಲ್ಲೇ ಒಂದು ಸ್ವಲ್ಪ ತಿರುಗಾಡಿ ಕೇಸಿಂದ ಸಕ್ರೆ ಹಾಕಾಕತ್ತೀವಿ ರೀ. ಸಕ್ರೆ ಒಂದು ಸ್ವಲ್ಪ ಜಾಸ್ತಿನ ತೊಗೋಬೇಕ್ರಿ ಅದಕ್ಕೆ. ಕೈ ಹೋಗ್ಬೇಕಾದ್ರೆ ಕೈ ಭಾಳ ಇರ್ತಾವೆ ರೀ ಅವು ಮೆಕ್ಕಿಕಾಯಿ. ಖರೆ ಶರೀರಕ್ಕೆ ಭಾಳ ಒಳ್ಳೇದು ರೀ ಅದು. ಕೈ ದಿನಸ ತಿನ್ಬೇಕು ರೀ. ಇದಾದರೂ ಆತು, ಹಾಗಲಕಾಯಿ ಆದರೂ ಆತು, ತಿನ್ಬೇಕು ರೀ ಒಂದು ಸ್ವಲ್ಪ. ನೋಡಿರಿ, ಈ ರೀತಿ ಮಸಾಲೆ ಆಗೈತಿ ಇದು. ಈಗ ಪೂರ್ತಿ ತಣ್ಣಗಾಗೈತೆ ರೀ ಇದು. ತಣ್ಣಗಾದಿಂದ ಹೆರ್ಚಿಟ್ಟಂಥ ಮೆಕ್ಕಿಕಾಯಿ ತಂದು ಇದಕ್ಕೆ ಸೇರ್ಸೋದ್ರಿ ಇನ್ನು. ನೋಡ್ರಿ, ಈಗ ತಿರುವಾಡಿ ತೋರಿಸ್ತೀವಿ. ಯಾಕಂದ್ರೆ ಮಸ ಖಾರ ಎರಡು ಥರ ಯಾಕೆ ಹಾಕ್ಯಾರ ಅಂದ್ರೆ ರುಚಿ ಆಗ್ಬೇಕಾದ್ರೆ ಮನ್ಯಾನ ಖಾರ ಹಾಕ್ಬೇಕು ರೀ. ಕಲರ್ ಆಗೋದಕ್ಕೆ ಅದೊಂದು ಸ್ವಲ್ಪ ಚಾರ್ಮಿಲ್ಲ ಖಾರ ಸಿಗ್ತೈತ್ರಲ್ಲ, ಅದೊಂದು ಇಟ್ಟು ಹಾಕಿದೀವಿ. ಕೇಸರಿ ಅಟ್ ಹಾಕೀವಿ ರೀ. ಅದು ಚಂದಕ್ಕೆ ಅಷ್ಟೇ ರೀ. ರುಚಿಗೆ ಏನತಿ ಮನ್ಯಾನ ಖಾರನ ಉಪಯೋಗಿಸ್ಬೇಕು ರೀ, ಅದು ಒಳ್ಳೇದು ರೀ. ನೋಡ್ರಿ, ಈಗ ಉಪ್ಪಿನಕಾಯಿ ರೆಡಿ ಆಗ್ಯಾವ್ರಿ ಇಲ್ಲೇ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೂ ಇದೇ ರೀತಿ ಸಪೋರ್ಟ್ ಮಾಡ್ಕೋತ ಹೋಗಿ. ನಾಳೆ ಮತ್ತೆ ಹೊಸ ಹೊಸ ವಿಡಿಯೋ ಮಾಡಿ ಹಾಕ್ತೀವಿ ರೀ. ದಯವಿಟ್ಟು ನೋಡಿ. ಎಲ್ಲರಿಗೆ ನಮಸ್ಕಾರ. ವಸ್ತಿ ಇರೋದನ್ನ ಪಂಚಾಯ್ತಿ ನೋಡಿ.
ಹ್ಮ್.